ನಮಸ್ಕಾರ ಎಲ್ರಿಗೂ. ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಸಿದ್ಧಿ ಬೇಕು. ಪ್ರತಿಯೊಬ್ಬರೂ ಒಂದಲ್ಲ ಒಂದು ವಿಚಾರಗಳನ್ನು ಸಿದ್ಧಿ ಮಾಡ್ಕೋಬೇಕು ಅಂತ ಕಾಯ್ತಾ ಇದ್ದಾರೆ. ಸೊ ಎಲ್ಲರೂ ಸಿದ್ಧಿ ಮಾಡ್ಕೊಳ್ಳೋಕ್ಕೆ ರೆಡಿ ಇರ್ತೀರಿ. ಕೆಲವು ವಿಚಾರಗಳು ನಿಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ಕೆಲವೊಬ್ಬರು ಆನ್ಲೈನ್ ಕ್ಲಾಸ್ ಮಾಡಿ ಕೊಡ್ಬೋದು, ಈ ಥರ ವಿಚಾರ ಇದೆ ಅದನ್ನು ನೀವು ಸಿದ್ಧಿಸ್ಕೊಳ್ಳಿ ಅಂತೇಳಿ. ಆದರೆ ನಾನು ಹೇಳ್ತಾರೆ ಅಂತ ವಿಚಾರ ನಿಮಗೆ ಸ್ವಲ್ಪ ಅಪ್ಸೆಟ್ ಮಾಡ್ಬೋದು, ಆದರೆ ಇದು ಆ್ಯಕ್ಚುಯಲ್ ವಿಚಾರ. ನೀವು ಸಿದ್ಧಿ ಮಾಡಬೇಕು ಅಂತಾದರೆ ಅದಕ್ಕಿಂತ ಮುಂಚೆ ನೀವು ನಿಮ್ಮನ್ನು ಚೆಕ್ ಮಾಡ್ಕೋಬೇಕು, ನೀವು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಅರ್ಹರಿದ್ದೀರಾ ಅಂಥೇಳಿ. ಒಂದು ವೇಳೆ ನಿಮ್ಮಲ್ಲಿ ಆ ಅರ್ಹತೆ ಇಲ್ಲ ಅಂದರೆ ನಿಮಗೆ ಯಾವುದೇ ರೀತಿ ಸಿದ್ಧಿ ಆಗಲ್ಲ, ನೀವು ಏನು ಬೇಕಾದರೂ ಸರ್ಕಸ್ ಮಾಡೋದು ಅಷ್ಟೇ. ಎಷ್ಟೋ ಜನ ಮಾಡಿ ಈಗ ನಮಗೆ ಸಿದ್ಧಿ ಆಗಿದೆಯಲ್ಲೋ ಗೊತ್ತಾಗ್ತಾ ಇಲ್ಲ, ಆ ಸಿದ್ಧಿ ಆಗಿರುವಂಥ ದೇವರು ನಮ್ಮ ಜೊತೆ ಇದಾನ ಇಲ್ಲೋ ಗೊತ್ತಾಗ್ತಿಲ್ಲ, ದೇವರು ನಮಗೆ ಹೆಲ್ಪ್ ಮಾಡ್ತಾ ಇಲ್ಲ, ಈ ಥರದೆಲ್ಲ ವಿಚಾರಗಳು ನೀವು ಕೇಳಿರ್ಬೋದು. ಸಿದ್ಧಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೇಕು, ನೀವು ಸಿದ್ಧಿಗೆ ಅರ್ಹರಿದ್ದೀರಾ ಅಥವಾ ನೀವು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದೀರಾ ಅಂತೇಳಿ. ನಾನು ಹೇಳಿರುವಂಥ ವಿಚಾರಗಳನ್ನು ನೀವು ಮಾಡಿಕೊಂಡು ಸಿದ್ಧಿ ಕ್ರಿಯೆಗೆ ಬಂದರೆ ಆ ವಿಚಾರ ನಿಮಗೆ ಸಿದ್ಧಿಸೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ, 100% ನಿಮಗೆ ಅದು ಸಿದ್ಧಿ ಆಗುತ್ತೆ. ಸೊ ಏನು ಮಾಡಬೇಕು ಅಂತೇಳಿ, ನಾಡಿ ಶೋಧನ ನೀವು ಕೇಳಿರ್ತೀರಿ, ನಾಡಿ ಶೋಧನ ಅಂತೇಳಿ. ಸೊ ನಾಡಿ ಶೋಧನ ಪ್ರಾಣಾಯಾಮ, ನಾಡಿ ಶೋಧನ ಪ್ರಾಣಾಯಾಮ ನಾವು ಪ್ರಾಣಾಯಾಮದಲ್ಲಿ ಮಾಡ್ತೇವೆ. ಸಂಧ್ಯಾ ವಂದನೆ ಅದರಲ್ಲಿ ಈ ಒಂದು ಪ್ರಾಣಾಯಾಮದ ಒಂದು ಏನು ಸೆಕ್ಷನ್ ಬರುತ್ತೋ ಆ ಇದರಲ್ಲಿ ಮಾಡ್ತೇವೆ ನಾವು. ಯಾವ ರೀತಿ ಅಂದರೆ, ಒಂದು ಮೂಗಿನಿಂದ ಉಸಿರನ್ನು ತಗೊಳ್ಳೋದು, ಅದನ್ನ ಹೋಲ್ಡ್ ಮಾಡೋದು, ಇನ್ನೊಂದು ಮೂಗಿನಿಂದ ಹೊರಗೆ ಬಿಡುವಂಥದ್ದು. ಆಮೇಲೆ ಇನ್ನೊಂದು ಮೂಗಿನಿಂದ, ಯಾವ ಮೂಗಿನಿಂದ ಹೊರಗೆ ಬಿಟ್ಟಿರ್ತೀರೋ ಆ ಮೂಗಿನಿಂದನೇ ಗಾಳಿ ತಗೊಳ್ಳೋದು, ಹೋಲ್ಡ್ ಮಾಡೋದು, ಮತ್ತೊಂದು ಮೂಗಿನಿಂದ ಹೊರಗೆ ಬಿಡೋದು. ಅಂದರೆ ಎಡ ಮೂಗಿನಿಂದ ಗಾಳಿ ತಗೊಳ್ಳೋದು, ಹೋಲ್ಡ್ ಮಾಡಿ ಬಲ ಮೂಗಿನಿಂದ ಹೊರಗೆ ಬಿಡೋದು, ಬಲ ಮೂಗಿನಿಂದ ಗಾಳಿ ತಗೊಳ್ಳೋದು, ಹೋಲ್ಡ್ ಮಾಡಿ ಎಡ ಮೂಗಿನಿಂದ ಹೊರಗೆ ಬಿಡೋದು. ಸೊ ಇದನ್ನು ಎರಡೂ ಸ್ಟೆಪ್ ಸೇರಿ ಒಂದು ಕೌಂಟ್. ಸೊ ಈ ಕೌಂಟನ್ನು ನೀವು ಮಿನಿಮಮ್ 3 ಟೈಮ್ಸ್ ಮಾಡಬೇಕು. ಮಿನಿಮಮ್ 3 ಟೈಮ್ಸ್ ಮಾಡುವಾಗ ನಿಮ್ಮ ಹತ್ರ ಎಷ್ಟು ಮಟ್ಟಕ್ಕೆ ಹೋಲ್ಡ್ ಮಾಡೋಕ್ಕಾಗುತ್ತೆ ಅಂತ ಯೋಚನೆ ಮಾಡಿ. ಮೊದಲು ಒಂದು 7 ಅಥವಾ 8 ಸಲ 8 ಕೌಂಟನ್ನಷ್ಟು ಗಾಳಿಯನ್ನು ಒಳಗೆ ತಗೊಳ್ಳಿ. ಅಂದರೆ ಈಗ ನೀವು ಉಸಿರಾಟ ಮಾಡಬೇಕಾದ್ರೆ, ಈಗ ನೋಡಿ, ಈ ಮೂಗನ್ನು ನಾನು ಬ್ಲಾಕ್ ಮಾಡ್ಕೊಳ್ತೇನೆ. ಈ ಮೂಗಿಂದ ಒಳಗೆ ತಗೋಬೇಕಾದ್ರೆ ಕೌಂಟ್ ಮಾಡ್ತೇನೆ. 8 ಕೌಂಟ್ ಆದಮೇಲೆ ಹೋಲ್ಡ್ ಮಾಡ್ತೇನೆ. ಹೋಲ್ಡ್ ಮಾಡಿದ ನಂತರ ಮತ್ತೆ ಕೌಂಟು, ಅದೇ ಸ್ಪೀಡಲ್ಲಿ ನೀವು ಏನು ಉಸಿರನ್ನು ತಗೋಬೇಕಾದ್ರೆ ಮಾಡಿದರೆ ಅದೇ ಸ್ಪೀಡಲ್ಲಿ ಕೌಂಟ್ ಮಾಡಬೇಕು. ಯಾವ ರೀತಿ ಅಂತೇಳಿದ್ರೆ, ನೀವು 8 ಕೌಂಟ್ ಒಳಗಡೆ ತೊಗೊಂಡ್ರೆ 32 ಕೌಂಟ್ ಹೋಲ್ಡ್ ಮಾಡಬೇಕು, 16 ಕೌಂಟ್ ಹೊರಗಡೆ ಬಿಡಬೇಕು. 1 4 2 ರೇಷಿಯೋ ಅಂತೀವಿ, 1:4:2. 8 ಕೌಂಟ್ ಒಳಗಡೆ ತೊಗೊಂಡು 32 ಕೌಂಟ್ ಸ್ಟಾಪ್ ಮಾಡಿ 16 ಕೌಂಟ್ ಹೊರಗಡೆ ಬಿಡುವಂಥದ್ದು. ಬಿಟ್ಟ ನಂತರ ಮತ್ತೆ 8 ಕೌಂಟ್ ಒಳಗಡೆ ತಗೊಳ್ಳೋದು, 32 ಕೌಂಟ್ ಸ್ಟಾಪು, ಮತ್ತು 16 ಕೌಂಟ್ ಹೊರಗಡೆ ಬಿಡುವಂಥದ್ದು. ಈ ರೀತಿ ಎರಡೂ ಮೂಗಿನಿಂದ ಮಾಡಿದಾಗ ಒಂದಾಯಿತು. ಸೊ ಆ ಥರದ್ದು ನೀವು 3 ಸೆಟ್ ಮಾಡಬೇಕು. 3 ಸೆಟ್ ಮಾಡಬೇಕಾದ್ರೆ ಒಂದು ನೀವು ಅಬ್ಸರ್ವ್ ಮಾಡಬೇಕಾಗಿರೋದು ನಿಮ್ಮ ಉಸಿರಾಟವನ್ನು.
8 ಕೌಂಟ್ ಆದಮೇಲೆ 32 ಕೌಂಟ್ ಹೋಲ್ಡ್ ನಿಮ್ಮ ಹತ್ರ ಮಾಡೋಕ್ಕಾಗ್ತಾ ಇದೆಯಾ? ಏನು ತೊಂದರೆ ಇಲ್ಲದೆ ಸರಾಗವಾಗಿ ಆಗ್ತಾ ಇದೆಯಾ? ಓಕೆ, 9 ಕೌಂಟ್ ಸ್ಟಾರ್ಟ್ ಮಾಡಿ. 9 ಕೌಂಟ್ ತೊಗೊಳ್ಳಿ, 36 ಕೌಂಟ್ ಹೋಲ್ಡ್ ಮಾಡಿ, 18 ಕೌಂಟ್ ಹೊರಗಡೆ ಬಿಡಿ. ಇದರಲ್ಲಿ ನಿಮಗೇನಾದರೂ ತೊಂದರೆ ಆಗ್ತಾ ಇದೆಯಾ? ಕಷ್ಟಪಟ್ಟು ತಡ್ಕೊಳ್ಳೋದಲ್ಲ, ಉಸಿರನ್ನ ಕಷ್ಟ ಏನು 2-3 ಕೌಂಟ್ ಕೌಂಟೇ ಮಾಡಿಬಿಡ್ಬೇಕಲ್ಲ, ಆ ರೀತಿ ಅಲ್ಲ, ನಾರ್ಮಲ್ ನಿಮಗೇನು ಅನಾಯಾಸವಾಗಿ ಆಗಬೇಕು, ಆ ರೀತಿ ಕೌಂಟ್ ಆಗ್ತಾ ಇದೆಯಾ ಅಂಥೇಳಿ ನೋಡಿ. ಅದರ ನಂತರ 10 ಮ್ಯಾಕ್ಸಿಮಮ್ ಒಬ್ಬ ಮನುಷ್ಯನಿಗೆ 8ರಿಂದ 10ರೊಳಗಡೆ ಆಗ್ತದೆ, ಅದಕ್ಕಿಂತ ಜಾಸ್ತಿ ಆಗಲ್ಲ. ಇದನ್ನು ನೀವು ಫಸ್ಟ್ ಚೆಕ್ ಮಾಡಬೇಕು. ನೀವು ಒಂದು ವೇಳೆ 8ರಿಂದ 10ರೊಳಗಡೆ ಮಾಡ್ತಾ ಇದ್ದೀರಿ ಅಂದರೆ ನಿಮಗೆ ಸಿದ್ಧಿ ಆಗಲ್ಲ. ನೀವು ಯಾವುದೇ ವಿಚಾರವನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂಥೇಳಿ ಅರ್ಥ. ಸೊ ಇದಕ್ಕೆ ನೀವು ಏನು ಮಾಡಬೇಕು? ಹಾಗಾದರೆ ನೀವು ನಿಮ್ಮನ್ನು ರೆಡಿ ಮಾಡಬೇಕಲ್ವಾ? ಸೊ ಈ ಪ್ರಾಣಾಯಾಮವನ್ನು ನೀವು ದಿನನಿತ್ಯವೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದು ವಾರ 15 ದಿವಸದವರೆಗೆ ನೀವು ನಿಮ್ಮ ಹತ್ರ ಆಗುವಂಥ ನಾರ್ಮಲ್ ಕೌಂಟನ್ನು ಮಾಡ್ತಾ ಹೋಗಿ, ಅದರ ನಂತರ ಒಂದು ಕೌಂಟನ್ನು ಜಾಸ್ತಿ ಮಾಡಿ, ನಿಮ್ಮ ಹತ್ರ 8, 9, 10 ಆಗ್ತದೋ, ಅದರ ನಂತರ ಒಂದು 11, ಆಮೇಲೆ 12, ಆಮೇಲೆ 13. ಯಾವಾಗ ನೀವು 12ನೇ ಕೌಂಟು ನಾರ್ಮಲಾಗಿ ಬಂದು 12ರಿಂದ 13ನೇ ಕೌಂಟಿಗೆ ಬರ್ತೀರೋ ಆಗ ನೀವು ಸಿದ್ಧಿ ಮಾಡಿಕೊಳ್ಳುವಂಥ ಒಂದು ಯೋಗ್ಯತೆಗೆ ಬಂದ್ರಿ ಅಂತ ಅರ್ಥ. 13 ಕೌಂಟ್ ಬ್ರೀತ್ ನೀವು ಒಳಗೆ ತಗೋಬೇಕು, ಗೊತ್ತಾಯ್ತಾ? 13 ಕೌಂಟ್ ನಿಮ್ಮ ಬ್ರೀದು ಒಳಗಡೆ ಬರಬೇಕು. 13 ಕೌಂಟ್ ಒಳಗಡೆ ಬಂದಿದ ನಂತರ 52 ಕೌಂಟು ಹೋಲ್ಡ್ ಮಾಡಬೇಕು, 26 ಕೌಂಟ್ ಹೊರಗಡೆ ಬಿಡಬೇಕು. ಈ ರೀತಿ ನಿಮಗೆ ಏನೂ ತೊಂದರೆ ಇಲ್ಲದೆ ಅನಾಯಾಸವಾಗಿ ಈ ಕೆಲಸವನ್ನು ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ ನೀವು ಸಿದ್ಧಿ ಮಾಡೋದಕ್ಕೆ ರೆಡಿ ಇದ್ರಿ ಅಂತೇಳಿ. ಆಗ ನೀವು ನಿಮಗೆ ಯಾವ ಇಷ್ಟ ದೇವತೆ ಇದೆಯೋ ಅಥವಾ ಏನಿದೆ ಆ ವಿಚಾರವನ್ನು ತಗೊಂಡು ಸಿದ್ಧಿಗೆ ರೆಡಿ ಆಗ್ಬೋದು. ಆವಾಗ ನಿಮಗೆ ಅದು ಸಿದ್ಧಿ ಆಗ್ತವೆ. ಸ್ವರತಂತ್ರಗಳಲ್ಲಿ ಬರುವಂಥ ಒಂದು ವಿಚಾರ ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾರು ನಿಮಗೆ ತಿಳಿಸೋದಿಲ್ಲ, ಸಿದ್ಧಿ ಮಾಡುವಂಥ ವಿಚಾರವನ್ನು ಕೊಟ್ಟು ಕಳಿಸ್ಬಿಡ್ತಾರೆ ಬಿಟ್ಟರೆ ಬಾಕಿ ಏನೂ ವಿಚಾರ ತಿಳಿಸೋದಿಲ್ಲ. ನೀವು ನಿಮ್ಮಷ್ಟಕ್ಕೆ ನೀವು ಆ ಜಪವನ್ನು ಮಾಡ್ತೀರಿ, ಹೋಮವನ್ನು ಮಾಡ್ತೀರಿ, ತರ್ಪಣ ಮರ್ಜನ ಎಲ್ಲವನ್ನ ಮಾಡ್ತೀರಿ, ಆದರೆ ಸಿದ್ಧಿ ಆಯ್ತಲ್ಲ ಅಂತ ಗೊತ್ತಿಲ್ಲ. ಸಿದ್ಧಿಯಾಗಿರುವಂಥ ನಿಮ್ಗೆ ಯಾವುದೇ ರೀತಿ ಸುಳಿವು ಸಿಗೋಲ್ಲ. ಆ ದೇವರು ನಿಮಗೆ ಕೆಲವೊಂದು ವಿಚಾರದಲ್ಲಿ ನಿಮಗೆ ನಾರ್ಮಲಾಗಿ ಮತ್ತೆ ಕಷ್ಟ ಕಾರುಣ್ಯಗಳು ಬಂದಾಗ ನಾ ಈ ಸಿದ್ಧಿ ಮಾಡಿದ್ರು ಆ ದೇವರು ನನ್ನ ಸಹಾಯಕ್ಕೆ ಬರ್ತಲ್ಲ ಅನ್ನುವಂಥ ವಿಚಾರ ಬರ್ತವೆ. ಸೊ ಇವೆಲ್ಲ ಬರ್ತವೆ. ಯಾವಾಗ ನೀವು 12ರಿಂದ 13 ಕೌಂಟಿನ ಒಂದು ಬ್ರೀದನ್ನು ನೀವು ಕಂಟ್ರೋಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಆಗ ನಿಮಗೆ ಸಿದ್ಧಿ ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ಇದರ ಮೂಲಕ ನೀವು ಕೆಲವೊಂದು ಜಪವನ್ನು ಉಸಿರನ್ನು ತೆಗೆದುಕೊಳ್ಳುತ್ತಾ ಹೇಳುವಂಥದ್ದು, ಹೋಲ್ಡ್ ಮಾಡಿ ಹೇಳುವಂಥದ್ದು, ಬಿಡುವಾಗ ಹೇಳುವಂಥದ್ದು, ಈ ರೀತಿಯ ವಿಚಾರಗಳು ಇದೆ ಮಂತ್ರಗಳಲ್ಲಿ. ಸೊ ಇದು ಒಂದು ಸ್ವರ ಒಂದು ನಾಡಿ ಶೋಧನದಲ್ಲಿ. ಈ ನಾಡಿ ಶೋಧನವನ್ನು ನೀವು ಚೆಕ್ ಮಾಡಿಕೊಂಡು ಮುಂದೆ ನೀವು ಸಿದ್ಧಿಗಣವಾಗಿ ಅಂತ ಹೇಳ್ತೇನೆ. ಇದರಿಂದ ಮುಂಚಿನ ಮಾಡಿದಂಥ ನಂತರ ಇಷ್ಟನ್ನು ಮಾಡಿ ನೀವು ಸಿದ್ಧಿಗೆ ಬಂದಾಗ ನಿಮಗೆ ಅದು ಫಲಿಸುತ್ತೆ, ಸಿದ್ಧಿಯಾಗುತ್ತೆ. ಸೊ ಇದಿಷ್ಟು ವಿಚಾರ.
ಈ ವಿಡಿಯೋವನ್ನು ಬೇರೆಯವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ನಮ್ಮ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಉಳಿದಿರೋರ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಮಸ್ಕಾರ.